ಇವತ್ತ ಹಂದಿನ ಸುಮ್ಮನೆ ಬಿಡೋದಿಲ್ಲ ನಾನು.
ಇದ್ರಲ್ಲಿ ಶೂಟ್ ಮಾಡಿದ್ರೆ ಹಂದಿ ಸಾಯುತ್ತಾ?
ಇದ್ರಲ್ಲಿ ಶೂಟ್ ಮಾಡಿದ್ರೆ ಆ ಹಂದಿ ಸತ್ತೋಗುತ್ತೆ ಅಷ್ಟೇ.
ಸರಿ, ಹಾಗಾದ್ರೆ ಆ ಹಂದಿನ ಇವತ್ತು ಶೂಟ್ ಮಾಡಿ ಅಣ್ಣನ ಹತ್ರ ತೋರಿಸಿ ಅದನ್ನ ಸಾರ್ ಮಾಡ್ಕೊಂಡು ತಿನ್ಬೇಕು.
ಅಯ್ಯೋ ಅಯ್ಯಯ್ಯೋ, ಹಾಗಿದ್ರೆ ಶೂಟ್ ಮಾಡು.
ಸುಮ್ಮನೆ.
ಏ, ಅಲ್ಲಿ ನೋಡು, ಹಂದಿ ಬರ್ತಿದೆ.
ಲೈ, ಅದು ಹಂದಿನೇ ಕಣೋ. ಲೈ, ಬೇಗ ಬರೋ, ಓಡ್
ಅಯ್ಯಪ್ಪ,
ಅಯ್ಯೋ, ಮನುಷ್ಯನ್ ಸದ್ದನ್ಸುತ್ತೆ, ಬಾ ಹೋಗ್ ನೋಡೋಣ ಬಾ.
ಬರೋ ಓಡ್ ಬರೋ, ಸಿಕ್ತು ಬಾರೋ ಬಾರೋ.
ಎಲ್ಲಿ
ಓಡೋ
ಸರಿಯಾಗಿ ಬಿತ್ತು ಕಣೋ ಅದಕ್ಕೆ.
ಎಲ್ಲಿ?
ಓಡೋ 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 ಬೇಗ.
ಒದ್ದಾಡ್ತಿದ್ದೆ, ಬಾರೋ ಬಾರೋ, ಓಡೋಗ್ತಿದ್ದೆ, ಬಾ ಹಿಡ್ಕೋ.
ನೋಡು,
ಏ ಮನುಷ್ಯ ಅಲ್ಲ ಕಣ, ಓಡೋ ಬೇಗ, ಓಡೋ ಓಡೋ.
ಏಯ್ ಬೇಗ ಬಾ, ಓಡೋಗ್ತಿದ್ದೆ, ಹಿಡ್ಕೋಬೇಕದನ್ನ.
ಎಲ್ಲೋ ಅದು?
ಎಲ್ಲೋದ
ಏ ಇಲ್ಲ ಐತಲ್ಲ, ಎಲ್ಲೋಯ್ತು?
ಒಂದ್ ವೇಳೆ ಓಡೋಗಿದ್ಯಾ?
ಎಲ್ಲೋದ
ಒಟ್ನಲ್ಲಿ ಅದು ತಗಲ್ತು,
ಎಲ್ಲಿ ಹೋಯ್ತದು?
ಎಲ್ಲೋಯ್ತು?
ಮನುಷ್ಯನ ತರ ಕಿರಿಸ್ತಲ್ಲ,
ಎಲ್ಲಿ?
ಎಲ್ಲಿ ಹೋಯ್ತು?
ಎಲ್ಲಿಗೋಯ್ತು?
ಇಲ್ಲೇ.
ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ, ಅಯ್ಯೋ ಹೋಯ್ತೆ ಮಾವ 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 ಮಾವ, ನಾನು ಸತ್ತೋಗ್ತೀನಿ ಮಾವ.
ಏನಾಯ್ತು? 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 ಹಾ?
ಅಯ್ಯೋ, ನಾನು ಬಾಳೆ ಎಲೆ ತೆಗಿಯಕ್ ಹೋಗ್ಬೇಕಾದ್ರೆ ಗುಂಡಾರಿಸ್ಬಿಟ್ರು ಮಾವ.
ಅಯ್ಯೋ, ಎಲ್ಲಿ ಎಲ್ಲಿ?
ರಕ್ತ ಹರಿತಾ ಇದೆ ನೋಡು ಮಾವ. ಹೌದು ಮಾಮ, ಅವ್ರ ಹಿಂದೆನೆ ಬರ್ತಾ ಇದಾರೆ, ಕಾಪಾಡು ಮಾವ.
ಏನೋ ಅವ್ರು ಬರ್ತಿದಾರ? ನೀನ್ ಇಲ್ಲಿರೋದ್ ನೋಡಿದ್ರೆ ನನಗೆ ಆಪತ್ತು, ನನ್ನ ಹೆಸರು ಕೆಟ್ಟೋಗುತ್ತೆ.
ಅಯ್ಯೋ,
ಇಲ್ಲಿಂದ ಹೋಗು, ಹೋಗೋ ಹೋಗೋ ಹೋಗೋ.
ಅದು ಕಾಪಾಡು ಮಾವ. ಅಯ್ಯೋ
ಶೂಟ್ ಮಾಡಿದ ತಕ್ಷಣ ಮನುಷ್ಯನ್ ಸದ್ದೇ ಕೇಳಿಸಿದ್ದು.
ಅವನ್ ಮನುಷ್ಯ ಅಂತ ನನಗೇನು ಅನ್ಸೋದಿಲ್ಲಪ್ಪ. ಇದನ್ನೆಲ್ಲ ಹಾಳು ಮಾಡಿದ್ರೆ ಮನ್ಸಿಂಗೇನಪ್ಪ ಸಿಗುತ್ತೆ? ಇಲ್ಲಿ ನೋಡು.
ಸ್ಯಾಂಡಿ ಅಣ್ಣ ಯಾವಾಗ ಹೋದ್ರು?
ನಾನ್ ನಿಜವಾಗ್ಲೂ ಹೇಳ್ತೀನಿ, ಯಾರೋ ಒಬ್ಬ ಮನುಷ್ಯನೇ ಅದು.
ರಾತ್ರಿ ಯಾರು ಮಲಗಕ್ ಹೋಗ್ಬೇಡಿ. ಈ ಮನುಷ್ಯರು ಹಂದಿ ಹಿಂಗ್ ತೊಂದರೆ ಕೊಟ್ರೆ ಏನ್ ಮಾಡೋದು?
ಚಪ್ಲಿ ಗುರ್ತುನು ನಾವಿಲ್ಲಿ ನೋಡಿದ್ವಿ.
ನಮ್ಗೆ ಗೊತ್ತಿರೋ ಹಂದಿನೇ ಮನುಷ್ಯ ಆಗಿ ಇಲ್ಲಿಗೆ ಬಂದಿರೋದು.
ಬಾ.
ಏ ಮೀನಾ, ಆ ಕೆಲ್ಸನ ಆಮೇಲೆ ನೋಡ್ಕೋ, ಒಳಗಡೆ ಬಾ.
ಯಾರಾದ್ರೂ ನೋಡ್ಬಿಡ್ತಾರೆ.
ಯಾರು ನೋಡಲ್ಲ, ಬಾ ಬಾರೇ ಬಾ.
ಅಯ್ಯಯ್ಯೋ,
ಕೂತ್ಕೋ. ಕುಡಿ.
ನನಗ್ ಬೇಡ.
ನಾನ್ ಕುಡಿ ಅಂದ್ರೆ ಕುಡಿಯಲ್ಲ ಅಂತೀಯಾ? ಕುಡಿ. ಆ ಆ
ಮಾವ ಮಾವ ಮಾವ,
ಛೇ,
ಅಯ್ಯೋ ಮಾವ,
ಅಯೋಗ್ಯ ನನ್ನ ಮಗನೇ, ಕೆಲ್ಸಕ್ಕೆ ಬಾರ್ದೋನೆ, ಹೋಗೋ, ಸಾಯಿಸ್ಬಿಡ್ತೀನಿ, ಹೋಗೋ ಹೋಗೋ.
ಮಾವ,
ನೀನ್ ಇಲ್ಲಿಗೆ ಬರ್ಬೇಡ ಅಂತ ಹೇಳ್ದೆ ತಾನೆ?
ನನ್ಗೆ ನಿಲ್ಲಕ್ಕಾಗ್ತಿಲ್ಲ, ನಡಿಯಕ್ಕೂ ಆಗ್ತಿಲ್ಲ. ನೆನ್ನೆ ಹೊಡೆದಿರೋ ಗುಂಡು ಹಿಂದ್ಗಡೆ ಸೇರ್ಕೊಂಡಿದೆ ಮಾವ. ನಾನು ಇವಾಗ್ಲೇ ಸಾಯ್ತೀನಿ ಮಾವ.
ಹಾ, ನೀನ್ ಸತ್ತೋಗೋದೇ ಒಳ್ಳೇದು.
ಹಾಗೆಲ್ಲ ಮಾತಾಡ್ಬೇಡ ಮಾವ, ನಿನ್ನಿಂದ ತಾನೆ ನನ್ಗೆ ಈ ಗತಿ ಬಂದಿರೋದು.
ಗುಂಡ್ ತೆಗ್ಸಕ್ಕೆ ಆಸ್ಪತ್ರೆಗೆ ಹೋದ್ರೆ ನಮ್ ರಹಸ್ಯ ಎಲ್ಲ ಆಚೆ ಬರುತ್ತೆ. ನಿಮ್ಗೊಂದು ವಿಷಯ ಗೊತ್ತಾ? ನಿನ್ನೆ ಇಡೀ ರಾತ್ರಿ ಕಾಡಲ್ಲಿ ನರಿ ಮನೇಲೆ ಮಲ್ಕೊಂಡಿದ್ದೆ. ಏನೋ ನೆನ್ನೆಲ್ಲಿ ನರಿ ಬರ್ಲಿಲ್ಲ, ಹಾಗಾಗಿ ತಪ್ಪಿಸ್ಕೊಂಡೆ. ಒಂದು ಕಡೆ ಬೇಜಾನ್ ನೋವು, ಇನ್ನೊಂದ್ ಕಡೆ ತುಂಬಾ ಹಸ್ವಾಗ್ತಿದೆ.
ಏ, ನೀನಿಲ್ಲಿ ಇರಬಾರ್ದೀಗ, ನನಗೆ ಆಪತ್ತು. ಹೋಗೋ ಇಲ್ಲಿಂದ,
ನಾನೆಲ್ಲ ಹೋಗ್ಲಿ ಮಾವ?
ಸ್ಮಶಾನಕ್ಕೆ ಹೋಗೋ.
ಮಾವ,
ಸರಿ, ನೀನು ಊರು ಬಿಟ್ಟು ಹೋಗ್ಬಿಡು. ತಗೋ ತಗೋ ಇದನ್ನ.
ಅಯ್ಯೋ
ಇನ್ಮೇಲೆ ನಿನ್ ಮುಖ ತೋರಿಸ್ಬಾರ್ದು.
ದೇವ್ರೆ, ನಾನೆಲ್ಲಿ ಅಂತ ಹೋಗ್ಲಿ?
ಏಯ್, ಸಾಯಿಸ್ಬಿಡ್ತೀನಿ. ಹೋಗೋ ಹೋಗೋ.
ಮಾವ, ನನ್ನ ಒಂಟಿಯಾಗಿ ಮಾಡಿ ನೀವು ಮುನಿಯಮ್ಮನ್ ಜೊತೆ ಸಂತೋಷವಾಗಿರಿ.
ಈ ಮಾತ್ರೆನ 5 ದಿನ ತಿನ್ಬೇಕು, ಮರಿಬಾರ್ದು, ಅರ್ಥ ಆಯ್ತಾ? ಸರಿ ಅಣ್ಣ.
ನೋಡಿ, ಮನೆ ಹಿಂದೆ ಯಾರೋ ಬಂದು ಅಳ್ತಾವ್ರೆ.
ಯಾರು?
ಯಾರೋ ಗೊತ್ತಿಲ್ಲ, ನೀವೇ ಬಂದ್ ನೋಡಿ.
ಯಾರಪ್ಪ ನೀನು? ಏನಾಯ್ತು?
ಪಳನಿಸ್ವಾಮಿ ಗೌಡ್ರು ನಮ್ಮ ಮಾವ. ನನ್ನ ಹಿಂದ್ಗಡೆ ಭಾಗಕ್ಕೊಂದು ಗುಂಡು ಹೋಗ್ಬಿಟ್ಟಿದೆ. ನೋವು ತಡೆಯಕ್ಕಾಗ್ತಾ ಇಲ್ಲ, ಹೇಗಾದ್ರೂ ಅದನ್ನ ಆಚೆ ತೆಗೀರಿ.
ಗುಂಡ? ಅದ್ಹೇಗೆ?
ಗೊತ್ತಿಲ್ಲದೆ ತುಪಾಕಿ ಮೇಲೆ ನಾನು ಕೂತ್ಕೊಂಡ್ಬಿಟ್ಟೆ.
ಅದೇ ಹೇಗೆ?
ಹೇಗೆ ಗೀಗೆ ಅದನ್ನೆಲ್ಲ ಆಮೇಲೆ ಹೇಳ್ತೀನಿ ರೀ. ದಯವಿಟ್ಟು ಮೊದ್ಲ ಗುಂಡನ್ನ ತೆಗೀರಿ.
ನಾನ್ ಹೇಗೆ ಗುಂಡ್ ತೆಗೆಯೋದು? ಬೇಗ ಆಸ್ಪತ್ರೆಗೆ ಹೋಗಪ್ಪ, ಆಪರೇಷನ್ ಮಾಡಿನೇ ಗುಂಡ್ ತೆಗಿಯಕ್ಕಾಗೋದು.
ಆಸ್ಪತ್ರೆಗೆಲ್ಲ ಹೋಗಕ್ಕಾಗಲ್ಲ. ಕತ್ತಿನೋ ಮಚ್ಚೋ ತಗೊಂಡು ನನ್ನ ಹಿಂದೆ ಇರೋ ಗುಂಡನ್ನ ತೆಗೀರಿ. ಇದನ್ನ ತಗೊಳ್ಳಿ.
ಎಲ್ಲಿ ನೋಡೋಣ.
ನಮ್ ತೋಟದ ಪಕ್ಕ ಇನ್ನೊಂದು ತೋಟ ಇದೆಯಲ್ಲ, ಅದ್ರ ಒಡೆಯ ಎಣ್ಣೆ ಹೊಡೆಯೋದನ್ನ ನಾನು ನೋಡ್ದೆ.
ಅವನು ವಡಿವೇಲ ತಾನೆ?
ಅದೆಲ್ಲ ನಂಗೆ ಗೊತ್ತಿಲ್ಲ, ಅದು ಅವನೇ ಇರ್ಬೋದು. ಆ ಅಣ್ಣನೇ ಹೇಳ್ತಿದ್ದ ಕಾಡಂದಿ ಎಲ್ಲ ಇಲ್ಲಿ ಬರಲ್ಲ ಅಂತ.
ಆದ್ರೆ ಆ ಮಾದೇಶ ಹೇಳ್ದ ದಿನ ಈ ಕಡೆ ಬರುತ್ತೆ ಅಂತ.
ಓ, ಅವಯ್ಯ ಹಂಗೆ ಹೇಳಿದ್ದು.
ಸರಿ, ಈ ಮಾದೇಶ ಎಲ್ಲೋದ? ಸ್ವಲ್ಪ ದಿನದಿಂದ ಕಾಣಿಸ್ತಾನೆ ಇಲ್ವಲ್ಲ.
ಎಲ್ಲೋ ಕೂಲಿಗೆ ಹೋಗಿರ್ಬೇಕು.
ಅದು ಸರಿನೇ.
ನಿನ್ನೆನೆ ಲಾರಿ ಹೊರಟಿದೆ, ಒಂದ್ ಅರ್ಧ ಗಂಟೆಲಿ ಬರುತ್ತೆ.
ಹ್ಮ್
ಯೂರಿಯಾ ಬರೋದ್ರೊಳಗೆ ಯೂರಿನ್ ಪಾಸ್ ಮಾಡೋಣ ಬಾ.
ಹ್ಮ್ ಆ ಚಡ್ಡಿನ ಎಲ್ಲೋ ನೋಡಿದ್ದೀನಲ್ಲ.
ಅದು ಅವನೇ ಅಲ್ವಾ?
ಹೌದಾ? ಪಾಪ ಇವನ್ಗೇನಾಯ್ತು? ಲೇ ಮಾದೇಶ,
ಲೇ ನಿಂತ್ಕೊಳ, ಏಯ್ ನಿಂತ್ಕೊಳ, ಏಯ್ ನಿಂತ್ಕೊಳ, ಏಯ್ ನಿಂತ್ಕೊಳ, ಏಯ್ ಎಲ್ಲಿ ಓಡ್ತೀಯ, ನಿಂತ್ಕೊಳ, ಏಯ್ ನಿಂತ್ಕೊಳಲೆ.
ಲೇ ನಿಂತ್ಕೊಳ, ನಿಂತ್ಕೊ, ಏಯ್ ಏಯ್ ನಿಂತ್ಕೊಳ, ಲೇ ಓಡ್ಬೇಡ, ಲೇ ತೆಗಿಯೋ ತೆಗಿಯೋ ಬಟ್ಟೆನ.
ಅಯ್ಯೋ ಬಿಡಿ. ನೀವಾ?
ಯಾಕೆ ನಮ್ಮನ್ನ ನೋಡಿ ಓಡೋಗ್ತೀಯ?
ನಾನ್ ನೋಡ್ಲಿಲ್ಲ.
ನೀನ್ ನೋಡ್ದೆ, ನೋಡ್ಬಿಟ್ಟು ಯಾಕೆ ಓಡ್ದೆ? ಹಾಗಾದ್ರೆ ನೀನೇನೋ ತಪ್ಪು ಮಾಡಿದ್ಯಾ ಅಂತ ಅರ್ಥ. ಸರಿ, ಏನಾಯ್ತು ಹಿಂದೆ?
ಇಲ್ಲ ರೀ.
ಆ ಆ ಆ ಆ ಆ ಹಿಡ್ಕೊಳ,
ಓ ಅಣ್ಣ, ಅವತ್ ಗುಂಡ ಹಾರಿಸ್ನಲ್ಲ, ಅವಾಗ ಇದೇ ಶಬ್ದ ಬಂದಿತ್ತು. ಅಣ್ಣ ಹಿಡ್ಕಳಿ ಹಿಡ್ಕಳಿ, ಇವನೇ
ನಾನಲ್ಲ.
ಏಯ್ ನಿಂತ್ಕೊಳ್ಳ, ಏಯ್
ಇರ್ಬೇಕು, ಹಿಡ್ಕಳಿ. ಏಯ್ ನಿಂತ್ಕ,
ಅಯ್ಯೋ ನಾನಲ್ಲ.
ನಿಂತ್ಕೊ ನನ್ ಮಗನೇ, ಏಯ್ ಏಯ್
ಓಡೈತ್ಯ
ಅಯ್ಯೋ ಬಿಟ್ಬಿಡಿ. ಅಯ್ಯೋ ಅದು ನಾನಲ್ಲ.
ನೀನು ಸುಮ್ಮನೆ ಬಿಡಲ್ಲ ಕಣೋ.
ಓಡೈತ್ಯ ನನ್ ಮಗನೇ.
ಏಯ್ ಬಾರೋ ಇಲ್ಲಿ.
ಅಯ್ಯೋ.
ಅಣ್ಣ ನೋಡೋಣ, ಇವನೇ ರಾತ್ರಿ ಬಂದು ಬಾಳೆ ಗಿಡನೆಲ್ಲ ಹಾಳು ಮಾಡಿದ್ದು.
ಇವನು ಇವ್ರ ಮಾವ ಪಳನಿಸ್ವಾಮಿ ಇಬ್ರು ಸೇರ್ಕೊಂಡು ಈ ಕೆಲಸ ಮಾಡಿರೋದು. ಇವನಿಗೆ ಕೂಲಿ ಬೇರೆ ಬೇಡವಂತೆ.
ನೀರ್ ಬರೋ ಜಾಗಕ್ಕೆ ಕಲ್ಲಾಕ್ ಮುಚ್ಚಿದಾರಂತೆ. ಅಯ್ಯೋ ನಿನ್ನ, ಅಯ್ಯೋ ನಾಯಿ, ಜೊತೆಲಿ ಇತ್ಕೊಂಡೆ ಮೋಸ ಮಾಡ್ತೀಯ.
ಅಂದ್ರೆ ಅಲ್ಲಿ ನೀರ್ ಬರೋ ಜಾಗ ಇದೆಯಾ?
ಹೌದಣ್ಣ.
ನಾನೆಲ್ಲಾನು ಬಾಯ್ ಬಿಡ್ತೀನಿ, ದಯವಿಟ್ಟು ನನ್ನ ಸಾಯಿಸ್ಬೇಡಿ.
ಇವ್ನ ನೋಡಿದ ದಿನನೇ ನನಗೆ ಅನುಮಾನ ಇತ್ತು. ಎಲ್ಲೋ ಆ ಜಾಗ?
ಅದು ಅಲ್ಲೇ ಇದೆ.
ಹೇಳಲೈ.
ಅದು ಅಲ್ಲೇ ಇದೆ.
ಅಣ್ಣ, ನೀವ್ ಇವನ್ನ ನೋಡ್ಕೊಂತಾ ಇರಿ, ನಮ್ಗೊಂದ್ ಕೆಲ್ಸ ಇದೆ. ಬಾ ಅಣ್ಣ.
ಏನ್ ಹೇಳೋದು?
ಹಾ ಬರ.
ಬರ್ತೀವಿ, ನಿಲ್ಲು, ಬಂದ್ ಹೇಳ್ತೀವಿ ಬಾ. ಏಯ್ ನಿಲ್ಲಯ್ಯ, ಏ ನಿಂತ್ಕೊಳ್ಳಯ್ಯ, ನಿನ್ನೆ ನಿಲ್ಲು ಅಂತ ಹೇಳ್ತಿರೋದು, ನಿಂತ್ಕೋ.
ಏ ನಿಂತ್ಕೊಳ್ಳೋ. ಏಯ್
ನಿನ್ ಇನ್ನೊಂದ್ ಕಾಲ್ನ ಕಡಿಲಿಲ್ಲ ಅಂದ್ರೆ ನೋಡಿ ಈಗ ನಿನ್ನ.
ನಿಂತ್ಕೊಂತಿಲ್ವಾ? ಏಯ್ ನಿಂತ್ಕೊಳ್ಳೋ,
ಏಯ್ ನಿಂತ್ಕೊಳ್ಳೋ,
ಏಯ್
ನಿನ್ ಕಾಲ್
ನಿಂತ್ಕೊಳ್ಳಯ್ಯ, ಏ
ನಿಂತ್ಕೊಳ್ಳೋ.
ಮುರಿತೀವಿ ನೋಡು.
ನಿಂತ್ಕೋ.
ಏಯ್ ನಿನ್ನೆ ಕರಿತಾ ಇರೋದು, ನಿಂತ್ಕೋ.
ಲೇ ಕುಂಟ, ಎಲ್ಲೋ ಓಡ್ತೀಯ, ನಿಲ್ಲ ನಿಲ್ಲ.
ಮುರಿದೋಗಿರೋ ಕಾಲ್ನ ಇನ್ನೊಂದ್ಸತಿ ಮುರಿತೀವಿ. ಏಯ್
ಬರಬೇಡಿ, ನನ್ನ ಹತ್ರಕ್ಕೆ ಬರಬೇಡಿ, ಹತ್ರಕ್ಕೆ ಬರಬೇಡಿ, ಹತ್ರಕ್ಕೆ ಬರಬೇಡಿ,
ಏಯ್ ಏಯ್,
ಬರ್ತೀವಿ,
ಬರಬಾರ್ದು, ಬರಕ್ ಹೋಗ್ಬೇಡಿ, ಬರಬೇಡಿ.
ನಿನ್ನ ಸುಮ್ಮನೆ ಬಿಡ್ತೀನಿ ಅನ್ಕೊಂಡೇನೋ?
ಬಿಡ್ಬೇಡ್ರಿ.
ಏಯ್ ನಿನ್ನ ನನ್ನ ಮಗನೇ,
ನಿನ್ನ ಸುಮ್ಮನೆ ಬಿಡ್ತೀನ? ಸುಮ್ಮನೆ ಬಿಡ್ತೀನಿ ನಾನು ನಿನ್ನ ಕುಂಟ.
ಎಷ್ಟು ಕೊಬ್ಬು ನಿನಗೆ, ಹಾಳು ಮಾಡ್ತೀಯ, ನಮ್ಮ ಹೊಲನೇ ಹಾಳು ಮಾಡ್ತೀಯ. ಹಾಕಿ ಹಾಕಿ ನನ್ನ ಮಗನಿಗೆ.
ಎಂತ ಕೆಲಸ ಮಾಡಿದಾರೆ ನೋಡು. ಇಲ್ಲಿ ಎಷ್ಟ್ ನೀರ್ ಬರುತ್ತೆ, ಈ ಜಾಗ ಇಟ್ಕೊಂಡು.
ಅಣ್ಣ, ನೀರ್ ಬಂತ?
ನೀನ್ ಓಡಿ ಬೇಗ ಬಾರೋ, ನೀರ್ ಬರೋ ಕೆರೆನೇ ಇಲ್ಲಿದೆ ನೋಡು.
ಅಯ್ಯೋ ನೀರು, ನೀರು.
ನೋಡಿ. ನಿಂತ್ಕೊಳ್ಳೋ.